ಪರಿಸರ ಜಾಗೃತಿ ಅಂಗವಾಗಿ ಅರಣ್ಯವಾಸಿಗಳಿಂದ ದಶ ಲಕ್ಷ ಗಿಡ ನೆಡುವ ಅಭಿಯಾನ ಐತಿಹಾಸಿಕ ಕಾರ್ಯಕ್ರಮವಾಗಿದ್ದು, ಈ ಅಭಿಯಾನ ವೃಕ್ಷ ಕ್ರಾಂತಿಗೆ ನಾಂದಿಯಾಗಲಿ ಎಂದು ಹಿರಿಯ ಚಿಂತಕ ಕಾಗೋಡು ತಿಮ್ಮಪ್ಪ ಅವರು ಹೇಳಿದರು.
ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಜೂನ್ ಇಪ್ಪತ್ತೊಂದರಿಂದ ದಶಲಕ್ಷ ಗಿಡ ನೆಡುವ ಹದಿನೈದು ದಿನಗಳ ಅಭಿಯಾನದ ಲಾಂಛನವನ್ನು ಸಾಗರದ ಗೃಹ ಕಚೇರಿಯಲ್ಲಿ ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಅರಣ್ಯವಾಸಿಗಳು ಪರಿಸರ ಉಳಿಸಿ ಬೆಳೆಸಿ ಅರಣ್ಯದೊಂದಿಗೆ ಜೀವನ ಅವಲಂಬಿತರಾಗಿರಬೇಕು. ಪರಿಸರ ಅಭಿವೃದ್ಧಿಯಲ್ಲಿ ಅರಣ್ಯವಾಸಿಗಳ ಪಾತ್ರ ಅತಿ ಮುಖ್ಯ ಹಾಗೂ ಅರಣ್ಯ ಭೂಮಿ ಹಕ್ಕಿನೊಂದಿಗೆ ಪರಿಸರ ಜಾಗೃತಿ ಹಮ್ಮಿಕೊಂಡಿರುವುದು ಹೋರಾಟಗಾರರ ವೇದಿಕೆಯ ಶ್ರೇಷ್ಠ ಮಟ್ಟದ ಕಾರ್ಯ. ಮನುಷ್ಯ ತನ್ನ ಅವಶ್ಯಕತೆಗಾಗಿ ಕಾಡು ನಾಶ ಮಾಡಿರುವ ಹಿನ್ನೆಲೆಯಲ್ಲಿ ಇಂದು ಗಿಡ ನೆಡುವ ಮೂಲಕ ಪರಿಸರ ಪ್ರಜ್ಞೆ ಬೆಳೆಸಿಕೊಂಡಿರುವುದು ಅರಣ್ಯವಾಸಿಗಳ ಉತ್ತಮ ಸಂಸ್ಕೃತಿ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಜೂನ್ ಇಪ್ಪತ್ತೊಂದರಂದು ಏಕಕಾಲದಲ್ಲಿ ಐದುನೂರಕ್ಕೂ ಮಿಕ್ಕಿ ವಿವಿಧ ತಾಲೂಕಿನ ವಿವಿಧ ಸ್ಥಳಗಳಲ್ಲಿ ಹೋರಾಟಗಾರರ ವೇದಿಕೆಯ ಗ್ರೀನ್ ಕಾರ್ಡ್ ಪ್ರಮುಖರು ಮಹತ್ವಪೂರ್ವ ಜವಾಬ್ದಾರಿ ನಿರ್ವಹಿಸಲಿದ್ದಾರೆ. ಲಕ್ಷಕ್ಕೂ ಮಿಕ್ಕಿ ಗಿಡಗಳನ್ನು ಅರಣ್ಯವಾಸಿಗಳಿಗೆ ಈ ಸಂದರ್ಭದಲ್ಲಿ ವಿತರಿಸಲಾಗುವುದು ಎಂದು ಅವರು ಹೇಳಿದ್ದಾರೆ. ಗಿಡ ನೆಡುವ ಅಭಿಯಾನದಲ್ಲಿ ನೂರಕ್ಕೂ ಮಿಕ್ಕಿ ವಿವಿಧ ಪ್ರಭೇದಗಳ ಗಿಡ ನೆಡುವ ಕಾರ್ಯಯೋಜನೆ ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ಈ ಸಂದರ್ಭದಲ್ಲಿ ಹೇಳಿದರು.
ಹದಿನೈದು ದಿವಸ ಈ ಕಾರ್ಯಕ್ರಮ ಸರ್, ಇಪ್ಪತ್ತೊಂದರಿಂದ ಜುಲೈ ಐದರವರೆಗೆ.
Good good.
ಪ್ರತಿ ಅತಿಕ್ರಮದಾರನು ಕನಿಷ್ಠ ದೀರ್ಘಾಯುಷ್ಯವಾಗಿರುವಂಥ ಹತ್ತು ಗಿಡ ನೆಡಬೇಕು ಅಂತ ನಾವು ಅವರಿಗೆ ತಿಳಿಸಿದ್ದೇವೆ.
ಒಂದು ಸಂದೇಶ
ಸಂದೇಶ ಪ್ರತಿ ಮನೆಯಿಂದ ಪ್ರತಿ ಅರಣ್ಯವಾಸಿಗಳು ಹತ್ತು ಗಿಡ ನೆಡಬೇಕು ಒಂದು ಕುಟುಂಬ. ಮತ್ತು ನಾವು ನೆಡೋದಕ್ಕೂ ಅರಣ್ಯ ಇಲಾಖೆಯವರು ನೆಡೋದಕ್ಕೂ ಭಾಳ ವ್ಯತ್ಯಾಸ ಇದೆ ಸರ್. ನಾವು ನೆಟ್ಟದ್ದು ಬದುಕು ಹೆಚ್ಚು ಕಡಿಮೆ ಎಲ್ಲ ಗಿಡಗಳು ಬದುಕ್ತದೆ.
ಹ್ಮ್ ಹ್ಮ್
ನಾವು ನಮ್ಮ ಅತಿಕ್ರಮ ಜಾಗದಲ್ಲಿ ನೆಟ್ಟುವಂಥದ್ದು.
ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್
ಅರಣ್ಯ ಇಲಾಖೆಯವರು ಒಟ್ಟಾರೆ ಗಿಡ ನೆಡೋದು, ಹೊಂಡ ತೆಗೆಯೋದು ಅಷ್ಟೇ ಕೆಲಸ ಅವ್ರದ್ದು. ಹ್ಮ್.
ರವೀಂದ್ರ ನಾಯ್ಕರವರು ಈ ಗಿಡ ನೆಡುವ ಕಾರ್ಯಕ್ರಮವನ್ನು ಒಂದು ಅಪೂರ್ವವಾದಂಥ ರೀತಿಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈಗ ಅದು ಯಶಸ್ವಿಯಾಗಿ ನಡೀತಾ ಇದೆ, ಇನ್ನೂ ಅದು ನಡೀತದೆ ನಡೀತದೆ. ಅವರ ಆಲೋಚನೆ ವಿಚಾರಗಳು ಇಂದಿನ ಯುಗಕ್ಕೆ ಅತ್ಯಂತ ವಿಚಾರಗಳು. ಈ ರೀತಿಯಾಗಿ ಪ್ರತಿಯೊಂದು ತಾಲೂಕಿನಲ್ಲಿ ಒಬ್ಬ ವ್ಯಕ್ತಿ ಇಂಥ ಕಾರ್ಯಕ್ರಮನ ರೂಪಿಸ್ಕೊಂಡ್ರೆ ಅದು ಖಂಡಿತವಾಗಿಯೂ ಒಂದು ದೊಡ್ಡ ಹೋರಾಟದ ಅಷ್ಟೇ ಅಲ್ಲ, ಒಂದು ನಮ್ಮ ವ್ಯವಸ್ಥೆಯ ಮಲೆನಾಡಿನಲ್ಲಿ ಹುಟ್ಟಿ ಬೆಳೆದಂಥ ನಮಗೆ ನಮ್ಮ ಬದುಕಿನಲ್ಲಿ ಆ ವ್ಯವಸ್ಥೆಯಲ್ಲಿ ಹೊಸ ರೂಪವನ್ನು ಕಾಣೋದಕ್ಕೆ ಸಹಾಯವನ್ನು ಮಾಡ್ತಾ ಇದೆ. ಅದಕ್ಕೆ ರವೀಂದ್ರ ನಾಯಕರಿಗೆ ನಾನು ಎಷ್ಟು ಕೃತಜ್ಞತೆ ಕೃತಜ್ಞತೆಯನ್ನು ಹೇಳಿದರೂ ಸಾಕಾಗೋದಿಲ್ಲ. ಅವರು ಇನ್ನೂ ಇದು ಮಾಡಲಿ, ಇನ್ನೂ ಯಶಸ್ವಿಯಾಗಿ ಕಾಣಲಿ. ಅವರ ಈ ಕಾರ್ಯಕ್ರಮದಲ್ಲಿ ಸಾಧ್ಯವಾದರೆ ನಾನು ಕೂಡ ಭಾಗವಹಿಸ್ತೇನೆ ಅನ್ನೋ ಮಾತನ್ನು ಈ ಮುಖಾಂತರ ಸಂದೇಶ ರೂಪದಲ್ಲಿ ಆ, ನೀಡ್ತಾ ಇದ್ದೇನೆ.
Canara plus news, Sirsi.